ನಮಸ್ಕಾರ ರೀ ಎಲ್ಲಾರ್ಗು.
ನಮಸ್ಕಾರ ರೀ ಎಲ್ಲಾರ್ಗು.
ನಮಸ್ಕಾರ ಎಲ್ಲ.
ಮಮ್ಮಿ, ಇವತ್ತು ನಾವು ಹಳದಿ ಸೀರೆ ಮತ್ತು ನತ್ ಹಾಕೊಂಡ್ ಕುಂತ್ಬಿಟ್ಟೇವಿ. ಏನ್ ವಿಶೇಷ ಐತಿ ಇವತ್ತು?
ಈಗ ಪಂಚಮಿ ಹಬ್ಬ ಐತಲ್ವಾ, ಪಂಚಮಿ ಹಬ್ಬ ಸಂಬಂಧ ನಾವು ಉಂಡಿ ಮಾಡಿ ತೋರ್ಸು ನಮ್ಮ ಫ್ರೆಂಡ್ಸಿಗೆಲ್ಲ.
ನಮಸ್ಕಾರ.
ನೋಡ್ರಿ ಫ್ರೆಂಡ್ಸ್, ಇವಾಗ ನಾಗರ ಪಂಚಮಿ ಬಂತಲ್ರಿ, ನಾವೈತಿಲ್ರಿ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಉಂಡಿಗಳನ್ನೆಲ್ಲ ಮಾಡಿ ತೋರಿಸ್ತಾ ಇದೀವಿ ನೋಡ್ರಿ. ಇನ್ನು ಮಟ್ಟ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ಒಂದ್ ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಅಂದ್ರೆ ನೀವು ಕೂಡ ನೋಡ್ರಿ, ಈಗ ನಾಗರ ಪಂಚಮಿ ಹಬ್ಬಕ್ಕ ಚಲೋ ಉಂಡಿ ನಾವು ಮಾಡೋ ತರ ಉಂಡಿ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಬರ್ರಿ, ಇವಾಗ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಉಂಡಿಗಳನ್ನ ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಈಗ ನೋಡ್ರಿ, ನಾವು ಮೊದಲಿಗೆ ಶೇಂಗಾ ಉಂಡಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಶೇಂಗಾ ಉಂಡಿ ಅಂದ್ರೆ ಯಾರಿಗೆ ಇಷ್ಟ ಇರೋದಿಲ್ರಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುವಂತ ಒಂದು ರೆಸಿಪಿ ನೋಡ್ರಿ ಇದು. ಮೊದಲಿಗೆ ಶೇಂಗಾ ಉಂಡಿ ಮಾಡ್ಬೇಕಂತಂದ್ರೆ ಒಂದ್ ತವಿ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ ಗ್ಯಾಸಿನ ಮೇಲೆ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಂದ್ ಅರ್ಧ ಕೆಜಿ ಆಗುವಷ್ಟು ಶೇಂಗಾ ತಗೊಂಡೈತ್ ನೋಡ್ರಿ. ಶೇಂಗಾ ಕಾಳು ಅರ್ಧ ಕೆಜಿ ಆಗುವಷ್ಟು ಐತ್ರಿ ಇದು. ಇವತ್ತು ಅರ್ಧ ಕೆಜಿ ಅಷ್ಟು ಶೇಂಗಾದ್ ನಾವು ಶೇಂಗಾ ಉಂಡಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ಇದನ್ನ ನೋಡ್ರಿ ತವಿ ಒಳಗ್ ಹಾಕೊಳ್ಳೋಣ್ರಿ ಮೊದ್ಲಿಗೆ ಎಲ್ಲ ಶೇಂಗಾನ. ತವಿ ಒಳಗ್ ಹಾಕೊಂಡ್ ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ ಶೇಂಗಾ. ಆ ತರ ಇದನ್ನ ಹುರ್ಕೊಳ್ಳೋಣ್ರಿ ಚಲೋತ್ತಾಗಿ.
ನೋಡ್ರಿ ಫ್ರೆಂಡ್ಸ್, ಸಣ್ಣ ಎಷ್ಟು ಕೆಂಪಾಗಿ ಹುರ್ಕೊಂಬಿಟ್ಟು ನೋಡ್ರಿ ಆ ಶೇಂಗಾನ. ಇವನ್ನೀಗ ತಕ್ಕೊಂಬಿಡೋಣ್ರಿ.
ಈಗ
ತಕ್ಕೊಂಡು ಸ್ವಲ್ಪ ಆರಕ್ಕಾಗಿ ಬಿಟ್ಬಿಡೋಣ್ರಿ ಅದನ್ನ. ಈಗ ನೋಡ್ರಿ ಫ್ರೆಂಡ್ಸ್, ಇವನ್ನ ಆರಕ್ಕಾಗಿ ಬಿಟ್ಬಿಡೋಣ್ರಿ. ಈಗ ಆರಿದ ಮ್ಯಾಗ ಒಡೆಯನ್ರಿ.
ಈಗ ಒಂದ್ ಮಿಕ್ಸಿ ಜಾರ್ ತಗೊಂಡೇನ್ರಿ. ಇದ್ರೊಳಗ್ ನೋಡ್ರಿ ಒಣ ಶುಂಠಿ ತಗೊಂಡೇನ್ ನೋಡ್ರಿ ಇಷ್ಟ. ಇದನ್ನ ನೋಡ್ರಿ ಒಂದ್ ಸ್ವಲ್ಪ ಈ ತರ ಕುಟ್ಕೊಂಡೇನ್ರಿ. ಕುಟ್ಕೊಂಡ ಒಂದ್ ಮಿಕ್ಸಿ ಜಾರ್ ಒಳಗ್ ಹಾಕೊಳ್ಳೋಣ್ರಿ. ಇದ್ರೊಳಗ್ ನೋಡ್ರಿ ಒಂದ್ 10ರಿಂದ 12 ಏಲಕ್ಕಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೌಡರ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಒಣ ಶುಂಠಿ ಮತ್ತೆ ಏಲಕ್ಕಿ ನೋಡ್ರಿ ಈ ತರ ಪೂರ್ತಿ ಪೌಡರ್ ಮಾಡ್ಕೊಂಡೇವ್ ನೋಡ್ರಿ. ಇಲ್ಲಿ ನೋಡ್ರಿ 1 ಕೆಜಿ ಅಷ್ಟು ಬೆಲ್ಲ, ಅರ್ಧ ಕೆಜಿ ಶೇಂಗಾಗ 1 ಕೆಜಿ ಬೆಲ್ಲ ಆಗ್ಬೇಕು ನೋಡ್ರಿ. ಈ ತರ ಪೂರ್ತಿ ಚೆನ್ನಾಗಿ ಕುಟ್ಟಿ ತಗೊಂಡೇವ್ ನೋಡ್ರಿ ಬೆಲ್ಲ. ಈಗ ಒಂದ್ ಪಾತ್ರೆ ಬಿಸಿ ಮಾಡಾಕಿಟ್ಟೆ, ಅದ್ರೊಳಗ ಬೆಲ್ಲ ಹಾಕೊಳ್ಳೋಣ್ರಿ. ಈಗ ಶೇಂಗಾ ನೋಡ್ರಿ ಪೂರ್ತಿ ಸಿಪ್ಪಿ ತೆಗೆದು ಹುರಿದ್ ನೋಡ್ರಿ, ಪೂರ್ತಿ ಸಿಪ್ಪಿ ತೆಗೆದು ಈ ತರ ಒಂದ್ ಸ್ವಲ್ಪ ಕುಟ್ಟಿ ತಗೊಂಡೇವ್ ನೋಡ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಬೆಲ್ಲ ಕರಗೋಷ್ಟು ಅಷ್ಟ ನೀರ್ ಹಾಕೋಬೇಕು ನೋಡ್ರಿ, ಜಾಸ್ತಿ ಹಾಕೋಬಾರ್ದ್ರಿ. ಈಗ ನೋಡ್ರಿ ನೀರ್ ಹಾಕಿ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಬೆಲ್ಲ ಕರಗಾಕ್ ಬಂದೈತ್ರಿ ಇದು. ಈ ತರ ಪೂರ್ತಿ ಬೆಲ್ಲ ಕರಗಿದಾದ್ಮೇಲೆ ಇದ್ರೊಳಗ ನೋಡ್ರಿ ಒಂದ್ ಸ್ಪೂನ್ ಆಗುವಷ್ಟು ನಾವೇನ್ ಏಲಕ್ಕಿ ಮತ್ತ ಒಣ ಶುಂಠಿ ಪೌಡರ್ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಇದನ್ನ ಹಾಕೊಂಡು ಇದನ್ನು ಕೂಡ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಪೂರ್ತಿ ಬೆಲ್ಲ ಕರಬೇಕು ನೋಡ್ರಿ, ಆ ತರ ಇದನ್ನ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಬೆಲ್ಲ ಪೂರ್ತಿ ಚಲೋತ್ನಾಗಿ ಕರಗಿ ಕುದಿ ಬರತೈತ್ ನೋಡ್ರಿ. ಇದು ಇನ್ನ ಇದೇ ತರ ಒಂದು 4ರಿಂದ 5 ನಿಮಿಷಗಳ ಕಾಲ ಕುದಿಸ್ಕೋಬೇಕು ನೋಡ್ರಿ. ಆನ ಬರೋ ಮಟ ನೋಡ್ರಿ ಇದನ್ನ ಚಲೋತ್ನಾಗಿ ಕುದಿಸ್ಕೋಬೇಕ್ರಿ. ಈ ತರ ಮಿಕ್ಸ್ ಮಾಡ್ಕೊಂತನ ಕುದಿಸ್ಕೋಬೇಕು ನೋಡ್ರಿ.
ಈಗ ನೋಡ್ರಿ, ಈ ತರ ನಾವು ಒಂದ್ 6ರಿಂದ 7 ನಿಮಿಷಗಳ ಕಾಲ ಚಲೋತ್ನಾಗೆ ಕುದಿಸ್ಕೊಂಡಿರಿ. ಈಗ ನೋಡ್ರಿ, ಒಂದ್ ಪಾತ್ರೆಯಲ್ಲಿ ಒಂದ್ ಬಟ್ಟಲ್ದೊಳಗ ನೀರ್ ತಗೊಂಡೇವ್ರಿ. ಇದ್ರೊಳಗ ಒಂದ್ ಸ್ವಲ್ಪ ನೋಡ್ರಿ ಈ ತರ ಅನ್ನ ಬಿಟ್ಕೋಬೇಕು ನೋಡ್ರಿ. ಬಿಟ್ಕೊಂಡಾಗ ಈ ತರ ಇದು ಪೂರ್ತಿ ಉಂಡೆ ಆಗ್ತಿರ್ಬೇಕು ನೋಡ್ರಿ. ಬಿಡಿ ಬಿಡಿಯಾಗಿ ಆಗ್ಬಾರ್ದ್ರಿ, ಈ ತರ ಉಂಡೆ ಆಗ್ತಿರ್ಬೇಕ್ರಿ. ಅಂದ್ರೆ ಇದು ಕರೆಕ್ಟ್ ಹದ ನೋಡ್ರಿ ಫ್ರೆಂಡ್ಸ್. ಈ ತರ ಉಂಡೆ ಆಗ್ತಿರ್ಬೇಕು ನೋಡ್ರಿ. ನೀರೊಳಗೆ ಬಿಟ್ಟಾಗಿದೆ ಈ ತರ ಉಂಡೆ ಆಗ್ತಿದ್ರೆ ಕರೆಕ್ಟ್ ಅನ್ನ ಆಗಿದೆ ಅಂತ ಅರ್ಥ ರೀ. ಈಗ ನೋಡ್ರಿ, ಇದ್ರೊಳಗ ಒಂದ್ ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ. ಒಂದ್ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ. ಇದು ಪಟ ಪಟ ಅಂತ ಹೇಳಿ ಮಾಡ್ಕೋಬೇಕು ನೋಡ್ರಿ, ಜಾಸ್ತಿ ಹೊತ್ತು ಬಿಡಬಾರ್ದ್ರಿ, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡ್ತಾವ್ರಿ ಉಂಡೆ ಅವು. ಈ ತರ ನೋಡ್ರಿ ಒಂದ್ ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ತುಪ್ಪ ಹಾಕಿ ಇದ್ರೊಳಗ ನಾವು ಶೇಂಗಾ ಕಾಳು ಏನ್ ಈಗ ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈ ತರ ಪಟ ಪಟ ಅಂತ ಹೇಳಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಶೇಂಗಾ ಹಾಕಿದ್ಮೇಲೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ ಬಿಡ್ಬೇಕ್ರಿ. ಆಫ್ ಮಾಡ್ಕೊಂಡ್ ನೋಡ್ರಿ, ಈಗ ಇಲ್ಲಿ ಪುಟಾಣಿ ನೋಡ್ರಿ ಮಿಕ್ಸಿ ಜಾರ್ ಹಾಕೊಂಡು ಪೌಡರ್ ಮಾಡ್ಕೊಂಡಿದ್ವಿ, ಅರ್ಧ ಕೆಜಿ ಆಗೋಷ್ಟು ಪುಟಾಣಿ ರೀ. ಇದನ್ನ ಹಾಕೊಳ್ಳೋಣ್ರಿ. ಈ ತರ ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ನೋಡ್ರಿ, ಬಿಡಬಾರ್ದ್ರಿ ಕೈ ಮಿಕ್ಸ್ ಮಾಡೋದ್ ಮಾತ್ರ. ಈಗ ನೋಡ್ರಿ, ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಕೈಗೆ ಒಂದ್ ಸ್ವಲ್ಪ ನೀರ್ ಹಚ್ಕೊಂಡು ಪಟ ಪಟ ಅಂತ ಹೇಳಿ ಉಂಡಿ ಕಟ್ಬೇಕು ನೋಡ್ರಿ. ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ ಫ್ರೆಂಡ್ಸ್, ಇದು ಉಂಡಿ ಕಟ್ಟಕ್ ಬರೋದಿಲ್ರಿ ಆಮೇಲೆ. ಅದಕ್ಕೋಸ್ಕರ ಬಿಸಿ ಇದ್ದಾಗಲೇ ಇದು ಒಂದ್ ಸ್ವಲ್ಪ ಕೈಗೆ ನೀರ್ ಹಚ್ಕೊಂತ ಈ ತರ ಪೂರ್ತಿ ಚಲೋತ್ನಾಗೆ ಉಂಡಿ ಕಟ್ಬೇಕು ನೋಡ್ರಿ. ಅಂದ್ರೆ ನೀರ್ ಹಚ್ಕೊಂಡ್ರೆ ಕೈಗೆ ಒಂದ್ ಸ್ವಲ್ಪ ಬಿಸಿ ಆಗೋದಿಲ್ರಿ. ಆ ತರ ಇದನ್ನ ಪಟ ಪಟ ಅಂತ ಹೇಳಿ ಉಂಡಿ ಕಟ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಶೇಂಗಾ ಉಂಡಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಇದು ಅರ್ಧ ಕೆಜಿ ಶೇಂಗಾ ಒಳಗೆ ಎಷ್ಟಾಗುಂಡ ಶೇಂಗಾ ಉಂಡಿ ರೆಡಿ ಆಗ್ತಾವ ನೋಡ್ರಿ. ನೋಡ್ತಿರ್ಬೋದ್ರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಹಾಗೇನೆ ಪಳ್ಳು ಕೂಡ ಆಗಿದೆ ನೋಡ್ರಿ. ಇದ ಕೈಯಿಂದ ಈ ತರ ಮುರಿದ್ರೆ ಮುರಿಯತಾವ ನೋಡ್ರಿ ಫ್ರೆಂಡ್ಸ್, ಇವು ಆ ತರ ಪಳ್ಳಿ ಆಗಿದಾವ್ರಿ. ಈಗ ನೋಡ್ರಿ, ಶೇಂಗಾ ಉಂಡಿ ಅಂತೂ ಆದ್ರಿ. ಈಗ karadaniundi ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ, ಗ್ಯಾಸಿನ ಮ್ಯಾಗ ಒಂದ್ ಪಾತ್ರೆ ಬಿಸಿ ಮಾಡಾಕಿಟ್ಟೆ. ಅದ್ರೊಳಗ 1 ಕೆಜಿ ಆಗುವಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ನಾವು ಅರ್ಧ ಕೆಜಿ karadaniundi ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಸಕ್ಕರೆ 1 ಕೆಜಿ ಅಷ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಸಕ್ಕರೆ ಕರಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ಈಗ ಮೊದ್ಲಿಗೆ ಸಕ್ಕರೆ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಸಕ್ಕರೆ ಪೂರ್ತಿ ಕರಗಿ ಇದು ಈ ತರ ಪೂರ್ತಿ ಚಲೋತ್ತಾಗಿ ಕುದಿ ಬರತೈತಿ ನೋಡ್ರಿ. ಇದನ್ನ ಇದೇ ತರ ಒಂದ್ 6ರಿಂದ 7 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದ್ರೊಳಗ ಒಣ ಶುಂಠಿ ಮತ್ತೇನೆ ಏಲಕ್ಕಿ ಪೌಡರ್ ಹಾಕೊಳ್ಳೋಣ್ರಿ. ಇದು 1.5 ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ್ರಿ. ಈಗ ಇದು ನೋಡ್ರಿ, ಒಂದ್ 6ರಿಂದ 7 ನಿಮಿಷಗಳ ಕಾಲ ಅನ್ನ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವ್ ಇದನ್ನ ಒಂದ್ 6ರಿಂದ 7 ನಿಮಿಷಗಳ ಕಾಲ ಚಲೋತ್ನಾಗೆ ಕುದಿಸ್ಕೊಂಡ್ರಿ ನೋಡ್ರಿ. ಈಗ ಒಂದ್ ಪಾತ್ರೆಯಲ್ಲಿ ಒಂದ್ ಸ್ವಲ್ಪ ನೀರ್ ತಗೊಂಡೇನ್ರಿ. ಇದ್ರೊಳಗ ನೋಡ್ರಿ, ಇದನ್ನ ಒಂದ್ ಈ ರೀತಿಯಾಗಿ ಒಂದ್ ಸ್ವಲ್ಪ ಬಿಟ್ಕೊಳ್ಳೋಣ್ರಿ. ಈ ತರ ಬಿಟ್ಕೊಂಡ್ರೆ ನೋಡ್ರಿ ಫ್ರೆಂಡ್ಸ್, ಇದು ಈ ತರ ಉಂಡೆ ಆಗ್ತಿರ್ಬೇಕು ನೋಡ್ರಿ. ಅಂದ್ರೆ ನಮ್ ಅನ್ನ ಚಲೋತ್ತಾಗಿ ಬಂದಿದೆ ಅಂತ ಅರ್ಥ ನೋಡ್ರಿ. ಈ ತರ ಉಂಡೆ ಆಗ್ತಿರ್ಬೇಕ್ರಿ, ಬಿಡಿ ಬಿಡಿಯಾಗಿ ಆಗ್ಬಾರ್ದ್ರಿ ಅದು. ಈ ತರ ಉಂಡೆ ಆಗ್ಬೇಕು ನೋಡ್ರಿ. ಈಗ ಈ ತರ ಆದ್ಮೇಲೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡು ಇಲ್ಲಿ ನೋಡ್ರಿ, ಸಪ್ಪನ್ ಖಾರದಾನಿ ತಗೊಂಡೈತ್ರಿ. ಇದನ್ನ ಹಾಕೊಳ್ಳೋಣ್ರಿ. ಈ ರೀತಿಯಾಗಿ ಹಾಕೊಂಡ್ ನೋಡ್ರಿ, ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ನೋಡ್ರಿ ಇದನ್ನ.
ಲಘು ಲಘು ಮಿಕ್ಸ್ ಮಾಡ್ರಿ.
ಈಗ ನೋಡ್ರಿ, ಇದನ್ನ ಗ್ಯಾಸಿನ ಈ ಥರ ಕೆಳಗೆ ಇಳಿಸ್ಕೊಂಡು ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂತಾನೆ ಇರೋಣ್ರಿ. ಈಗ ಇದ್ರ ಜೊತೆಗೇನೆ ಇದರಲ್ಲಿ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ. ಇದನ್ನು ಕೂಡ ಹಾಕೊಂತ ನೋಡ್ರಿ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ಪಟ ಪಟ ಅಂತ ಹೇಳಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಬಿಸಿ ಬಿಸಿ ಇದ್ದಾಗಲೇ ಪಟ ಪಟ ಅಂತ ಹೇಳಿ ಉಂಡಿ ಕಟ್ಟಕ್ಕೆ ಬರ್ತೈತ್ರಿ ಇದು. ಈ ಥರ ಪುಟಾಣಿ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಈ ಥರ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಬಿಸಿ ಇದ್ದಾಗ ನೋಡ್ರಿ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೋಬೇಕ್ರಿ. ಈ ಥರ ಉಂಡಿ ಮಾಡ್ತಿರ್ಬೇಕು ನೋಡ್ರಿ. ಈಗ ನೋಡ್ರಿ, ನಮ್ಮ ಖಾರದಾನಿ ಉಂಡಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಇದು ನೋಡ್ತಿರ್ಬೋದ್ರಿ, ಬಾ ಅಂದ್ರೆ ಭಾಳ ಮಸ್ತಾಗ್ಯಾವ್ರಿ ಇವು. ಬಾಯಲ್ಲಿಟ್ರೆ ಕರಗ್ಬೇಕು ನೋಡ್ರಿ ಫ್ರೆಂಡ್ಸ್, ಆ ಥರ ಆಗಿದ್ದವ್ರಿ ಖಾರದಾನಿ ಉಂಡಿ. ಬಾ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ.
ನೋಡ್ರಿ ಫ್ರೆಂಡ್ಸ, ನಾ ಎಳ್ಳು ಉಂಡೆ ಮಾಡಾಕ್ರಿ ಒಂದು ತವಿ ಇಟ್ಟೇನ್ರಿ ಬಿಸಿ ಮಾಡಾಕ. ತವಿ ಒಳಗೆ ಹುರ್ಕೊಂಬಿಡೋಣ್ರಿ ಎಳ್ಳು ಚಲೋ ಹೊತ್ನ್ಯಾಗ.
ನೀವು ಅರ್ಧ ಕೆಜಿ ಅಷ್ಟು ಎಳ್ಳು ಅದಾವ ನೋಡ್ರಿ. ಈಗ ನೋಡ್ರಿ, ನಾವು ಎಳ್ಳು ಚಲೋತ್ತಾಗಿ ಕೆಂಪಾಗೋ ಥರ ಹುರ್ಕೊಂಡು ನೋಡ್ರಿ. ಈಗ ಇದನ್ನ ಒಂದ್ ಮರದೊಳಗೆ ತಕೊಳ್ಳೋಣ್ರಿ. ತಕೊಂಡ್ ನೋಡ್ರಿ ಒಂದ್ ಸ್ವಲ್ಪ ತಣ್ಣಗಾಗ್ಬೇಕು ನೋಡ್ರಿ, ಆ ಥರ ಇದನ್ನ ಮಾಡೋಣ್ರಿ ಇದನ್ನ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಈಗ ಇದ್ರೊಳಗೆ ಇದಕ್ಕ ಅನ್ನ ರೆಡಿ ಮಾಡ್ಕೊಳ್ಳೋಣ್ರಿ.
ಎಳ್ಳು ಉಂಡೆ ಮಾಡಾಕ.
ಎಳ್ಳು ಉಂಡೆ ಮಾಡಕ್ ನೋಡ್ರಿ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಟು ಅದ್ರೊಳಗ ಅರ್ಧ ಕೆಜಿ ಅಷ್ಟು ಬೆಲ್ಲ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಜಜ್ಕೊಂಡು ಹಾಕೊಂಡಿದ್ರಿ. ಈಗ ಇದ್ರೊಳಗ ಬೆಲ್ಲ ಕರಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡ್ ನೋಡ್ರಿ ಬೆಲ್ಲ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ ಇದನ್ನ. ಇದು ಕೂಡ ನೋಡ್ರಿ, ಈಗ ಶೇಂಗಾ ಉಂಡಿ ಮತ್ತೆ ಖಾರದಾನಿ ಉಂಡಿ ಯಾವ ತರ ಮಾಡ್ಯಾವ ನೋಡ್ರಿ, ಅದೇ ತರ ಅನ್ನ ಬರ್ಬೇಕು ನೋಡ್ರಿ ಇದು ಕೂಡ. ಈಗ ನೋಡ್ರಿ, ಇದು ಅನ್ನ ಪೂರ್ತಿ ಕರೆಕ್ಟ್ ಆಗಿ ಬಂದ್ಬಿಟ್ಟೈತ್ರಿ. ಈಗ ಇದ್ರೊಳಗ ನಾವು ಹುರಿದು ಇಟ್ಕೊಂಡಿರೋದು ಎಳ್ಳು ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದ್ ಸ್ವಲ್ಪ ಸ್ವಲ್ಪ ಹಾಕೋಬೇಕು ನೋಡ್ರಿ. ಇದನ್ನ ಮಾತ್ರ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ನೋಡ್ರಿ ಈ ತರ. ಈಗ ನೋಡ್ರಿ, ಇದ್ರೊಳಗ ನಾವು ಒಣ ಶುಂಠಿ ಹಾಗೇನೆ ಏಲಕ್ಕಿ ಪೌಡರ್ ಹಾಕೊಂಡಿವ್ರಿ. ಈಗ ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ. ಎಳ್ಳು ಹಾಕೊಂಡ್ಮೇಲೆ ನೋಡ್ರಿ ಈ ತರ ಪುಟಾಣಿ ಹಿಟ್ಟು ಹಾಕೊಂಡು ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ತೆಗೋದಲ್ಲ.
ಈಗ ನೋಡ್ರಿ, ನಾವ್ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಪ್ಲೇಟ್ ಒಳಗೆ ತಕೊಳತ್ತೀವಿ. ತಕೊಂಡ್ ನೋಡ್ರಿ ಕೈಗೆ ಒಂದ್ ಸ್ವಲ್ಪ ನೀರ್ ಹಚ್ಕೊಂಡು ಹಚ್ಕೊಂಡೆ ಬಿಸಿ ಬಿಸಿ ಇದ್ದಾಗನೇ ಉಂಡಿ ಕಟ್ಬೇಕು ನೋಡ್ರಿ. ಇದು ಅಂದ್ರೂ ಉಂಡೆ ಆಗ್ತಾವ್ರಿ ಇವು. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಎಳ್ಳು ಉಂಡಿ ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಶೇಂಗಾ ಉಂಡಿ, ಖಾರದಾನಿ ಉಂಡಿ ಹಾಗೇನೆ ಎಳ್ಳು ಉಂಡಿ ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವು. ಇವು ಬಾ ಅಂದ್ರೆ ಬಾಳ ಈಸಿ ನೋಡ್ರಿ ಫ್ರೆಂಡ್ಸ್ ಮಾಡೋದು. ಮುರಿದ್ರು ಮೆಥಡ್ ಸೇಮ್ ರೀ, ಅದ್ರ ಟೇಸ್ಟ್ ಬೇರೆ ಆಗ್ತಾವ ನೋಡ್ರಿ. ಬಾ ಅಂದ್ರೆ ಬಾಳ ಟೇಸ್ಟ್ ಆಗ್ಯಾವ್ರಿ ಇವು. ನೀವು ಕೂಡ ನೋಡ್ರಿ, ಈಗ ನಾಗರ ಪಂಚಮಿ ಬಂತಲ್ರಿ, ಮನಿಯೊಳಗ ನಾವು ಮಾಡಿದ ತರ ಉಂಡಿಗಳನ್ನ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ ನಾವು ಮಾಡಿದ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಶೇಂಗಾ ಉಂಡಿ, ಎಳ್ಳು ಉಂಡಿ ಹಾಗೇನೆ ಖಾರದಾನಿ ಉಂಡಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ತೀರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.